More people are sitting Kannadigas are here. But your whatever you are giving instruction, only Hindi and English.
Exactly, sir, that's the norm.
Only Hindi people can pay the money or we.
That's not our choice, sir.
No, it is no. No, it is.
Because they have to understand.
Any serial belt is there?
Not to give it. You can give in English, whatever it is. But must Kannada.
No, I checked, sir. There is no serial belt. I asked also.
Sir, we don't know Kannada.
No, people are who are coming from other place, Kannadigas coming to Bangalore now.
Okay, sir.
ನಮ್ಮ ಕನ್ನಡ ಬರುತ್ತೆ, ನಾವು ಅಲ್ಲೇ ಬೇರೆ ಬರುತ್ತೆ. ನಿಮ್ಮ instruction whatever it is you are giving important to us.
Yeah, you can give a feedback now.
That's why already given, I given the feedback.
They are Kannadiga, you can talk to them.
Flight is ಯಾರು ಸರ್? ಒಂದ್ ನಿಮಿಷ ಬನ್ನಿ.
Sir, Kannada, sir.
ಈ ಕನ್ನಡ ಬರುತ್ತಾ? ಅವ್ರ ಹೆಸರೇನು? ಪ್ರಶಾಂತ್. ನೀವೇನಾ? ಈಗ ಇಲ್ಲಿ ಇನ್ಸ್ಟ್ರಕ್ಷನ್ ಕೊಡ್ಬೇಕಾದ್ರೆ ಹಿಂದಿಲಿ ಕೊಡ್ತಾರೆ, ಇಂಗ್ಲೀಷಲ್ಲಿ ಕೊಡ್ತಾರೆ. ಸೊ ಹಿಂದಿ ಅವ್ರಿಗೆ ಅರ್ಥ ಆಗುತ್ತೆ, ಇಂಗ್ಲೀಷ್ ಅವ್ರಿಗೆ ಓಕೆ, ಇಂಗ್ಲೀಷ್ ಓಕೆ, ಹಿಂದಿನೂ ಅರ್ಥ ಆಗುತ್ತೆ, ಎಲ್ಲರೂ. ಈಗ ನಾವು ಕನ್ನಡದವ್ರು ಮೆಜಾರಿಟಿ ಫ್ಲೈಟ್ ಅಲ್ಲಿ ಬಂದವರು ಅರ್ಧಕ್ಕೆ ಅರ್ಧ ಕನ್ನಡದವರು. ಸೊ ನೀವು ಇಲ್ಲಿ ನಿಂತ್ಕೊಂಡು ಬೆಲ್ಟ್ ಹಂಗ ಹಾಕೋಬೇಕು, ಹಿಂಗ ಹಾಕೋಬೇಕು, ಫ್ಲೈಟ್ ಹೆಚ್ಚು ಕಮ್ಮಿ ಆದಾಗ ನಮ್ಗೆ ಇದ್ ಬೇಕು ಅದ್ ಬೇಕು ಅಂತ ಹೇಳಿ ಕೇಳ್ತಾರೆ. ಸೊ ಆ ಟೈಮಲ್ಲಿ ನಮ್ಗೇನು ಅರ್ಥ ಆಗ್ಲಿಲ್ಲ ಅಂದ್ರೆ, ಸೊ ಹಂಗಾದ್ರೆ ನಾವು ಪ್ರಾಣ ಕಳ್ಕೊಳ್ಳೋದ?
ಹಂಗಿಲ್ಲ ಸರ್, ಇದೊಂದು ಪಾಸಿಟಿವ್ ಫೀಡ್ಬ್ಯಾಕ್ ಅಂತ ತಗೋತೀವಿ. ಬಟ್ ಈ ಫ್ಲೈಟ್ ಅಲ್ಲಿ ಮಾಡೋಕ್ಕಾಗಿಲ್ಲ. ಸೊ
ಅಲ್ಲ, ಯಾಕೆ ಮಾಡಕ್ಕಾಗಿಲ್ಲ ಅಂತ?
ಅಲ್ಲ, ಇಂಗ್ಲಿಷ್ ಓಕೆ, ಆದ್ರೆ ಬಾಂಗ್ಲಾದೇಶ್, ಬಾಂಗ್ಲಾ
ಅಲ್ಲ, ಇಲ್ಲ, ಇವ್ರು ನೋಡಿ, ಅವ್ರು ಹೇಳಿದ್ರು ನೇಪಾಲ್ ಇದೆ, ಇದು ಏನೋ ನೇಪಾಲ್, ಬಾಂಗ್ಲಾ ಎಲ್ಲ ಇದೆ, ಭಾಷೆ ಇದೆ ಅಂತ ಹೇಳಿ. ಸೊ ಯಾಕೆ ಕನ್ನಡ ಯಾಕಿಲ್ಲ? ನಾವೊಂದು 7-8 ಕೋಟಿ ಜನ ಇದೀವಿ ಭಾರತದಲ್ಲಿ ಬದುಕ್ತಾ ಇರೋಂಥವ್ರು. ಸೊ ನಮಗೂ ಬೇಕಲ್ಲ ಫ್ಲೈಟ್ ಅಲ್ಲಿ.
ಹಂಗೆ ಓಪನ್ ಆಗಿ ಅವ್ರು ಕಮೆಂಟ್ ಕೊಡೋಕ್ಕಾಗಲ್ಲ, but I take it as feedback and take my
ನೀವು ಫ್ಲೈಟ್, ಯಾವುದೇ ಫ್ಲೈಟ್ ಬೇರೆ ಕಡೆಯಿಂದ ಬಂದ್ರೆ ನೀವು ಕನ್ನಡದಲ್ಲಿ ಕೊಡಿ ಅಂತ ಹೇಳಿ ನಾವು instruction. Understand, you are giving your instruction in Hindi, English. Hindi people, they can understand. What about us? So village people will come. ಯಾರೋ ಒಂದು 10 ಜನ ಬರ್ತಾರಲ್ಲ ಸರ್ ವಿಲೇಜ್, ಅವ್ರಿಗೆ ಅಂತ ಸಮಯದಲ್ಲಿ ಅವ್ರು ಏನ್ ಮಾಡ್ತಾರೆ? ಸುಮ್ಮನೆ ಕೂತ್ಕೊಂಡ್ರೆ ಅವ್ರ ಜೀವಕ್ಕಿಂತ ಹೆಚ್ಚ.
ಇಲ್ಲ.
ಯಾಕಂದ್ರೆ ಅವ್ರು ಅಷ್ಟೇ ದುಡ್ಡು ಕೊಡಲ್ಲ ಸರ್, ನಾವೆಲ್ಲ ದುಡ್ಡು ಕೊಡ್ತೀವಿ. ದಯವಿಟ್ಟು ಲಾಸ್ಟ್ ಟೈಮ್ ನಾನು ಕೊಟ್ಟಿದ್ದೀನಿ ಸರ್.
ಹೌದಾ?
ಲಾಸ್ಟ್ ಟೈಮ್ ಫ್ಲೈಟ್ ಅಲ್ಲಿ ನಾನು ಇಂಡಿಗೋಗೆ ಕೊಟ್ಟಿದ್ದೀನಿ ನಾನು. ಸೊ ಇವರು ಇಂಪ್ಲಿಮೆಂಟ್ ಮಾಡಿಲ್ಲ. ನಾನು ಬ್ಯಾಂಗ್ಳೂರ್ ಏರ್ಪೋರ್ಟ್ ಅವ್ರಿಗೆ ಹೇಳ್ತಾ ಇದ್ದೀನಿ. ಜೊತೆಗೆ ಯಾರು ಇಂಡಿಗೋ ಫ್ಲೈಟ್, ಯಾವ ಫ್ಲೈಟ್ ಆಗಲ್ಲ ರೀ, ಬೆಂಗಳೂರು ಒಳಗಡೆ ಬರ್ತಕ್ಕಂಥ ಯಾವುದೇ ಫ್ಲೈಟ್ ಆಗಿರ್ಬೋದು, ಬೆಂಗಳೂರಿಂದ ಹೋಗುವಂತ ಯಾವುದೇ ಫ್ಲೈಟ್ ಆಗಿರ್ಬೋದು, ಮಸ್ಟ್ ಅಂಡ್ should ಕನ್ನಡದಲ್ಲೂ ಇರಲಿ. ಬೇರೆ ಭಾಷೆ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ಬಟ್ ಕನ್ನಡದಲ್ಲೂ ನೀವು ಆಪ್ಷನ್ ಇಡಬೇಕು. ಯಾಕಂದ್ರೆ ಇದು ಬ್ಯಾಂಗ್ಳೂರ್ ಅಂದ್ರೆ ಕರ್ನಾಟಕ, ಕನ್ನಡ ಅಲ್ವಾ? ನಾವು ಶ್ರೀಲಂಕಾಗೆ ಹೋದ್ರೆ ಶ್ರೀಲಂಕಾ ಭಾಷೆ ಇದೆ, ತಮಿಳಲ್ಲಿ ನಾನು ನೋಡಿದೆ ಒಂದು ಫ್ಲೈಟ್ ಅಲ್ಲಿ. ಸೊ ಈಗ ನಾವು ಇಲ್ಲಿ ಕರ್ನಾಟಕದಲ್ಲಿ ಕನ್ನಡ, ನೀವು ಹಿಂದಿ ಅಂತ ಹಿಂದಿ ಓಕೆ, ನಮ್ಮ ಕನ್ನಡದಲ್ಲಿ ಕೊಡಿ ನೀವು ಅಂತ ನಮ್ಮ ಫ್ಲೈಟ್ ಒಳಗಡೆಯಿಂದ ನಾವು ಕನ್ನಡ, ಯಾಕಂದ್ರೆ ನಾವು ಅಷ್ಟು ನಾವು ದುಡ್ಡು ಕೊಡ್ತೀವಿ. ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಡಿಗೋ ಓನರ್ಸ್ ಯಾರೆಲ್ಲ ಫ್ಲೈಟ್ ಓನರ್ಸ್ ಇದ್ರೆ, ಮತ್ತೆ ಬೆಂಗಳೂರು ಏರ್ಪೋರ್ಟ್ ಅವ್ರಿಗೆ ಹೇಳ್ತಾ ಇದ್ದೀನಿ, ದಯಮಾಡಿ ಇದನ್ನ ಒಂದು ಸೀರಿಯಸ್ ಆಗಿ ತಗೊಂಡು. ತುಂಬಾ ಜನ ಕನ್ನಡದವ್ರಿಗೆ ಇವ್ರು ನನಗೆ ಅರ್ಥ ಆಗಲಿಲ್ಲ ಇವ್ರು ಏನ್ ಹೇಳಿದ್ರು ಅಂತ ಹೇಳಿ. ಸೊ ಕನ್ನಡದಲ್ಲೂ ಇರ್ಲಿ. ಸೊ ಅವಾಗ ಜೀವ ಮುಖ್ಯ. ದಯವಿಟ್ಟು ನೋಡಿ, ಕನ್ನಡದಲ್ಲಿ ಇರ್ಲಿ. ಜೈ ಕರ್ನಾಟಕ ಮಾತೆ. ನಮಸ್ಕಾರ.